ಹಲೋ, ನಮಸ್ಕಾರ ಫ್ರೆಂಡ್ಸ್, ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗಿನ ಶುಭೋದಯಗಳು. ಇವತ್ತು ನಮ್ಮ ಪ್ಲ್ಯಾಂಟ್ ಹತ್ರನೇ ಒಂದು ಚೌಡಮ್ಮನ ಗುಡಿ ಇತ್ತು. ಅದು ಇಲ್ಲೇ ಪಕ್ಕದಲ್ಲಿ ತೋರಿಸೋಣ ಇದೆ ನೋಡಿ ದೇವರು. ಈ ಥರ ಇತ್ತು. ಅದನ್ನೇ ಈ ದೇವಸ್ಥಾನ ಕಟ್ಟಿಸಿದಾರಲ್ಲ, ಪಟ್ಟಿ ಎಲ್ಲ ಹಾಕ್ಕೊಂಡು ಇಲ್ಲೇ ಲೋಕಲ್ನವರು. ಅದರದ್ದೇ ಹೊತ್ತು ಸ್ಲ್ಯಾಬ್ ಇತ್ತು, ಅದನ್ನು ಹಾಕ್ಕೊಂಡು ಮತ್ತು ಬೇರೆ ಕಡೆ ಹೋಗೋದಿತ್ತು. ಅದಕ್ಕೆ ಅದನ್ನ ಹಾಕೋಣ ಅಂತ ಬಂದ್ವಿ. ನೋಡಿ ಇವಾಗ ಈ ಥರ ಇದೆ ನೋಡಿರಿ. ಮೇಲ್ಗಡೆ ಹತ್ತಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೇನೆ ಅದರದ್ದೇ. ಏನು ದೊಡ್ಡದಿಲ್ಲ, ಸಣ್ಣದಿದೆ, ಬೇಗ ಮುಗಿಯುತ್ತೆ. ಬೇಗ ಮುಗಿಸ್ಕೊಂಡು ಎಲ್ಲ ಮಿಷಿನ್ ಪಂಪೆಲ್ಲ ಹಾಕೀವಿ. ಅಲ್ಲಿ ಕಾಣೋದದು ಪೋದಾರ್ ಸ್ಕೂಲು, ಪೋದಾರ್ ಸ್ಕೂಲಿಂದ ಬಿಲ್ಡಿಂಗು. ಇಲ್ಲಿ ನಮ್ಮ ಇದರಿಂದ ಭಾಳ ಏನು ದೂರ ಇಲ್ಲ, ಇಲ್ಲೇ ನಿಯರ್ ಇದೆ ಇದು. ಪೂಜೆ ಎಲ್ಲ ಮಾಡಿದರು ಬೆಳಗ್ಗೆ. ಪೂಜೆ ಮಾಡಿ ಸ್ಟಾರ್ಟ್ ಮಾಡೋಣ ಅಂತಂದ್ರೆ ಪೂಜೆ ಮಾಡಿದ್ರು, ಮಾಡಕತ್ತಾರೆ ನೋಡ್ರಿ ಇವಾಗ. ಇವರು ಗೌಂಡ್ಯರು, ಇವರು ಕೆಲಸ ಮಾಡೋರು ಇಲ್ಲಿ ದೇವಸ್ಥಾನದನ್ನ. ಇವರು ಪೂಜೆ ಮಾಡಿದರು. ಮಾಡಿ ಎಲ್ಲರಿಗೆ ಹಣ್ಣು ಪ್ರಸಾದ ಎಲ್ಲ ಕೊಟ್ಟರು. ಕೊಟ್ಟು ಇನ್ನು ಸ್ಟಾರ್ಟ್ ಮಾಡೋಣ ಅಂದರು. ಗಾಡಿಗಾಗಿ ಕಾಯಾಕ್ತಿದ್ವಿ. ಗಾಡಿನೂ ಬಂತು, ದಾರಿಯಲ್ಲಿದೆ ಅಂದ್ರೆ ನೋಡಿರಿ ಬಂತು ನೋಡಿರಿ ಇವಾಗ ಇಲ್ಲೇ ಕಾಣ್ತಾಯಿದೆ ನೋಡಿರಿ, ಬಂದು ನಿಲ್ಸಿದಾರೆ. ಇನ್ನೇನು ಮಾಲ್ ಬಿಡೋ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಮಾಡ್ಕೊಂಡು ಇದೊಂದು ಮುಗಿಸ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಕರ್ಜ್ಗಿಗೆ ಹೋಗ್ಬೇಕು. ಕರ್ಜಗಿ ಲಾಸ್ಟ್ ಟೈಮ್ ಹೋಗಿದ್ವಿ, ಅದನ್ನು ವಿಡಿಯೋ ಹಾಕೇನಿಲ್ಲ ಅನ್ಸುತ್ತೆ, ನಾ ಹಾಕಿಲ್ಲ ಅದನ್ನು. ಕರ್ಜಿದ್ದು ಅಲ್ಲಿ ದೊಡ್ಡ ಕೆಲಸ ಐತದು. ಅದು ಅಂದರೆ ಸ್ವಲ್ಪ ಇವತ್ತು ನಾ ಗಾಡಿಗಳು ಬೇರೆ ಕಡೆನೂ ಹೋಗ್ಯಾವ ಅಂದಾರ, ಆದ್ರೆ ನೀವು ಹೋಗ್ರಿ ಎಲ್ಲ ಪಂಪೆಲ್ಲ ರೆಡಿ ಮಾಡಿರಿ ಅಂದಾರ. ನೋಡಿರಿ ಇದು ಸ್ಟಾರ್ಟ್ ಮಾಡ್ತಾರೆ ಇವಾಗ. ಪಂಪೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಹೇಳ್ತೇವೆ ಅಂದಾರ. ಇನ್ನು ಮುಗಿಸ್ಕೊಂಡು ಅಲ್ಲಿ ಹೋಗ್ಬೇಕು. ನೋಡಿರಿ ಸ್ಟಾರ್ಟ್ ಆಯ್ತು. ಏನು ಸಣ್ಣದೆಲ್ಲ ಬೇಗ ಆಗತ್ತೆ, ಒಂದು ಭಾಳ ದೊಡ್ಡದಿಲ್ಲ. ಇಲ್ಲಿ ಮುಗ್ಸ್ಕೊಂಡಿದ್ದು ಈಗ ಮತ್ತೆ ಇನ್ನು ಕರ್ಜಿಗಿಗೆ ಹೋಗ್ಬೇಕು. ಕರ್ಜಿಗೆಯಲ್ಲಿ ಬಾ ಎಷ್ಟೊತ್ತಾಗತ್ತೋ ಗೊತ್ತಿಲ್ಲ ಟೈಮಿಂಗು, ಸಾಯಂಕಾಲ ಆಗುತ್ತೋ ರಾತ್ರಿ ಆಗುತ್ತೋ. ನೋಡಿರಿ ಈ ಥರ ಎಲ್ಲ ಆಯ್ತು, ಫುಲ್ ಮುಗೀತು ನೋಡ್ರಿ. ಇದು ಸ್ವಲ್ಪ ಇದೆ, ಮುಗೀತು. ಖಾಲಿ ಆಯಿತು, ಮಾಲು ಖಾಲಿ ಆಯಿತು, ಕರೆಕ್ಟ್ ಆಯ್ತು ಇದಕ್ಕೆ. ಅದು ಮುಗಿದ ಕೆಲಸ ಸಣ್ಣದಲ್ಲ, ಅದು ಭಾಳ ದೊಡ್ಡದಿಲ್ಲ ದೇವಸ್ಥಾನ ಎಲ್ಲ. ಇಲ್ಲಿಂದ ನೋಡಿರಿ ಕ್ಲೀನ್ ಮಾಡ್ತಾಯಿದ್ದಾರೆ ಎಲ್ಲ, ಪೈಪ್ ಉಜ್ಕೊಂಡು ಇನ್ನೇನು ಕ್ಲೀನ್ ವಾಶ್ ಎಲ್ಲ ಮಾಡ್ಕೊಂಡು ಹೋಗೋದು ಇಲ್ಲಿಂದ. ನೋಡಿರಿ ಹೋಗೋಣ ಹಾವೇರಿ ಕಡೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಹೋಗ್ಬೇಕು. ಇದು ಬೈಪಾಸ್, ಇದು ಮೊನ್ನೆ NH 4 ಅಂತಾರಲ್ಲ, PB road, national highway 4. ನೋಡಿರಿ ಇಲ್ಲಿಂದ ಈಗ ಇದು ಹಾವೇರಿ ಎಂಟ್ರೆನ್ಸ್. ಇಲ್ಲಿ ಬೈಪಾಸಿಂದ ಸರ್ವಿಸ್ ರೋಡ್ ಇಳಿಸ್ಕೊಂಡು ನೋಡಿರಿ ಬೋರ್ಡ್ ಇದೆ ಎಲ್ಲ ಹಾವೇರಿ ಅಂತೇಳಿ. 3.5 ಕಿಲೋಮೀಟರ್ ಹಾವೇರಿ ಇಲ್ಲಿಂದ. ಇನ್ನು ಇಲ್ಲಿ ಮುಂದೆ ರೈಟ್ ತೊಗೊಳೋದು ಅಂಡರ್ ಪಾಸ್ ಒಳಗಡೆ. ತೊಗೊಂಡ್ರೆ ನೋಡಿರಿ ಇಲ್ಲಿ ರೈಟ್ ತೊಗೊತಾ ಇದ್ದಾರೆ. ಇನ್ನು ನಾಷ್ಟ ಸತಿಗೆ ಮಾಡಿಲ್ಲ, ನೋಡೋಣ ಎಲ್ಲಿ ಹಾವೇರಿಯಲ್ಲಿ ಮಾಡೋಣ ಅಂತ ಇದೀವಿ ಎಲ್ಲರೂ. ಅವರು ಇವಾಗೇನು ಫಸ್ಟ್ ಕೆಲಸ ಮಾಡಿದ್ವಲ್ಲ ಅವರು ಒಂದು ಅಂದರೆ ಅಮೌಂಟ್ ಏನು ಇಸ್ಕೊಂಡಿದ್ದಿಲ್ಲ, ಮತ್ತು ಒಂದು 200 ರೂಪಾಯಿನ ಕೊಟ್ಟರು, ನೀವೆಲ್ಲ ನಾಷ್ಟ ಮಾಡಿರಪ್ಪ ಅಂಥೇಳಿ ಅದನ್ನ ಇಸ್ಕೊಂಬಂದೀವಿ. ಇಲ್ಲೇ ನೋಡಿರಿ ಹಾವೇರಿ ಎಂಟ್ರೆನ್ಸ್ ಇದು.
ಈ ಥರ ಇದೆ ನೋಡ್ರಿ ಹಾವೇರಿ. ನಾಷ್ಟ ಎಲ್ಲ ಮಾಡಿ ನಿಲ್ಲಿಸಿದ್ವಿ, ಅದೇನು ವಿಡಿಯೋ ಮಾಡ್ಕೊಂಡಿಲ್ಲ. ನಾಷ್ಟ ಮಾಡಿ ಹೋಗ್ತಾ ಇದ್ದೆ ನೋಡ್ರಿ. ಇಲ್ಲಿ ಮೇಲ್ಗಡೆ ಇದು ಫ್ಲೈಓವರ್, ಇದು ರೈಲ್ವೆ ಫ್ಲೈಓವರ್ ಹಾವೇರಿಲಿ. ಕೆಳಗಡೆ ಲೆಫ್ಟಿಗೆ ಹೋಟೆಲ್ ಅದ, ಇದು ಲಾಡ್ಜ್. ಇಲ್ಲಿಂದ ಸೀದಾ ಮೇಲೆ ಹೋಗ್ಬೇಕು ನೋಡ್ರಿ. ಫ್ಲೈಓವರಿಂದ ಕೆಳಗೆ ಇಳಿಸಿದ್ರೆ ಹಂಗೆ ಸ್ಟ್ರೈಟ್ ಒಂದೇ ರೋಡು ಕಾಣುತ್ತೆ ನೋಡ್ರಿ. ಇಲ್ಲಿ ಕಾಣಿಸುತ್ತಿಲ್ಲಲ್ಲ. ನಿನ್ನೆ ವಿಡಿಯೋ ಭಾಳ ಮಾಡೋಕ್ಕಾಗಲಿಲ್ಲ. ಇನ್ನು ಹೋಗ್ತಾ ಇದೆ ನೋಡ್ರಿ. ಇದು ಕಜರಿ ರೋಡಲ್ಲಿರೋ, ಸವಣೂರು ರೋಡ, ಕಜರಿ ರೋಡಲ್ಲಿರೋ ಇದು KMF ಹಾವೇರಿದು KMF building ಇದು. ಅಂದರೆ ಹಾಲಿಂದೆಲ್ಲ ಹಾಲು ಇಲ್ಲಿಗೆ ಬರುತ್ತಲ್ಲ, ರೈತರು ಹಾಲು ಎಲ್ಲ ಹಾಕ್ತಾರಲ್ಲ, ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಮತ್ತೆ ಡಿಸ್ಟ್ರಿಬ್ಯೂಟ್ ಆಗತ್ತೆ ಪಾಕೆಟೆಲ್ಲ ಆಗಿ. KMF building ನೋಡ್ರಿ ಇದು. ಹಾವೇರಿ ಸ್ವಲ್ಪ ದೂರ ಇದೆ, ಹಾವೇರಿಂದ ಒಂದು 2 ಕಿಲೋಮೀಟ್ರ್ ದೂರ ಇದೆ. ಇದು ಒಂದೇ ರೋಡ್ ಹೋಗೋದು. ಇನ್ನೇನೋ ಹತ್ರ ಬಂದ್ವಿ ಇವಾಗ. ಲೆಫ್ಟಿಗಿರೋದು ಸಾಲುಮರದ ತಿಮ್ಮಕ್ಕ. ಇದು ವೃಕ್ಷ ಇದೇನು ಬರ್ದ ಮಾಡಿದ್ದಾರೆ, ಪಾರ್ಕ್ ಟೈಪ್ ಮಾಡಿದ್ದಾರೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ. ಅದಕ್ಕೆ ಅದೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಸೈಟ್ ಬಂದ್ವಿ ನೋಡಿರಿ, ಇದೆ ನೋಡಿರಿ ಸೈಟು. ಇದು ಸ್ಕೂಲ್ ಅಂತ ಏನು ಅಂದಾರ ಬಿಲ್ಡಿಂಗು ಭಾಳ ದೊಡ್ಡದಿದೆ. ಅಂದರೆ ಬೇಗ ಮುಗಿಯಲ್ಲ ಇದು, ಭಾಳ ಕನ್ಸ್ಟ್ರಕ್ಷನ್ ಭಾಳ ಐತಿ ಕೆಲಸ ಬಿಲ್ಡಿಂಗಿಂದ. ಇಲ್ಲಿಗೆ ನಾವು ಬರ್ತಾನೆ ಇರ್ತೀವಿ ಇನ್ನೂ ಮೋಸ್ಟ್ಲಿ. ಮತ್ತೆ ನೆಕ್ಸ್ಟ್ ಇನ್ನೊಂದು 2-3 ದಿವಸ ಬರ್ಬೋದು. ಅವ್ರದ್ದು ಅಜಾಕ್ಷ ಎಲ್ಲ ಇದೆ ನೋಡಿ ಇಲ್ಲಿ. ಇಲ್ಲಿ ಕಡಿ ಎಲ್ಲ ಹಾಕ್ಯಾರ. ಇಲ್ಲೇ ನೋಡ್ರಿ ಮುಂದೆ ಹೋಗೋದು ಇವಾಗ. ಇಲ್ಲಿ ನೋಡ್ರಿ ಕೆಲಸ ಇದೆ ನೋಡ್ರಿ ಮಾಡೋದು. ಇಂಥವು 6 ಇದಾವೆ. ಒಂದು ಇದು ಫಸ್ಟ್ ಒನ್, ಹಾಂ, ಫಸ್ಟ್ ಒನ್ ಇದು. ಒಟ್ಟು ಹಾಂ, ಇಲ್ಲಿ ಇದು ಫಸ್ಟ್ ಒನ್ನು. ಒಟ್ಟು ಇಂಥವು 6. ಇಲ್ಲಿ ಒಂದು ಐತೆ ನೋಡ್ರಿ, ಎರಡನೇದು, 3, ಆ ಕಡೆ ಪಕ್ಕದಲ್ಲಿ ಒಂದು 2 ಅದಾವು, 4, 5 ಇಲ್ಲಿ ಅದಾವು, ಇನ್ನೊಂದು ಐತಿ, 6 ಒಟ್ಟು 6. ಮತ್ತು ಆ ಕಡೆ ಒಂದು 2 3 ಸಣ್ಣ ಡೈರೆಕ್ಟ್ ಡಂಪಿಂಗ್ ಅದಾವು. ಇದು ದೊಡ್ಡದು ಇದು. ಇದು ಶನಿವಾರ ಏನೋ ಮಾಡಕ್ಕೆ ಹೇಳಿದ್ದಾರೆ, ಮಾಡಕ್ಕೆ ಬರ್ಬೇಕು ಇದಕ್ಕೆ ಶನಿವಾರ ದಿವಸ. ಇದು ಭಾಳ ಹೋಗುತ್ತೆ, ಇದು ಒಂದು ಫುಲ್ ಡೇ ಹೋಗುತ್ತೆ ಇದಕ್ಕೆ. ಈ ಥರ ಐತೆ ನೋಡ್ರಿ ಕೆಲಸ. ನೋಡ್ರಿ ನಮ್ಮ ಗಾಡಿ ಫೋಟೋ ತೋರಿಸ್ತೀನಿ. ನಮ್ಮ ಗಾಡಿ ನೋಡ್ರಿ ಇದು, ನಾವು ಡೈಲಿ ಇದರಲ್ಲೇ ಅಡ್ಡಾಡೋದು. ಇದು ನಮ್ಮದು ಐರಾವತ. ಹಳೆ ಗಾಡಿ ಆದರೂ ಭಾಳ ಚೆನ್ನಾಗಿದೆ, ಕಂಫರ್ಟ್ ಆಗಿದೆ ಗಾಡಿ, ಎಲ್ಲಿ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಪೈಪೆಲ್ಲ ಹೇರ್ಯಾರ ನೋಡ್ರಿ ಒಳಗಡೆ. ಇವನ್ನೇ ನಾವು ಬಳಸೋದು ಡೈಲಿ. ಹಾಕ್ಕಂತಾರೆ ನೋಡ್ರಿ. ಇದು ನಮ್ಮ ಪಂಪ್ ಇದು. ಐತೆ ನೋಡ್ರಿ, ಕಾಣ್ತೈತಿ. ಈ ಥರ ಪೈಪ್ಲೈನ್ ಮಾಡ್ಕೊಂಡಾರ. ಇಲ್ಲ ಭಾಳ ದೂರ ಆಗುತ್ತೆ, ಹಾಕೊಂಡ್ರ ಪೈಪ್ಲೈನ್ ಫುಲ್ ತೋರಿಸ್ತೀನಿ ನೋಡ್ರಿ. ಇಲ್ಲಿಂದ ಅಲ್ಲಿವರೆಗೂ ಹಾಕೊಂಡ್ರ.
ಕಾಣುತ್ತೆ ನೋಡಿರಿ. ಅಷ್ಟು ಕಡೆಗೆ ಅಂದರೆ ಸೆಂಟ್ರಿಗೆ ಮಾಡ್ಕೊಂಡಾರ. ಈಗ ಲೆಫ್ಟ್ ಸೈಡ್ ಹಾಕಂದಾರ, ಆಮೇಲೆ ಮೂರು ಆಗತ್ಲೆ ಮತ್ತು ರೈಟ್ ಸೈಡಿಗೆ ತಿರ್ಸ್ಕೊಂಡು ಮತ್ತು ಆ ಕಡೆ ಹಾಕಂತಾರೆ. ಒಂದೊಂದು ಮಾಡ್ಕೊಂತಾರೆ. ಸ್ಟಾರ್ಟ್ ಮಾಡಿದ್ರು ನೋಡ್ರಿ ಇವಾಗ. ಸ್ಟಾರ್ಟ್ ಆಯ್ತು ನೋಡ್ರಿ. ಫಸ್ಟ್ ಒಂದು ಮಾಡತ್ತಾರ ಇವಾಗ. ಅದು ಫುಲ್ ಆದಮೇಲೆ ಪುಟ್ಟಿಂಗ್, ನೆಕ್ಸ್ಟ್ ಪುಟ್ಟಿಂಗ್ ಹಾಕಂತಾರೆ. F1 ಅಂತೆ, F2 ಈ ಕಡೆ ಪಕ್ಕದಲ್ಲಿ ಈ ಥರ ಐತಿ. ಈ ಥರ ಮಾಡ್ಕೊಂಡಾರ ಅವ್ರೇನೋ ಕೋಡಿಂಗ್ ಮಾಡ್ಕೊಂಡಾರ, ನಮಗೆ ಗೊತ್ತಾಗಲ್ಲದಲ್ಲ. ಈ ಥರ ಐತೆ ನೋಡ್ರಿ. ಇದು ಮುಗಿಯತ್ಲೆ ಪಕ್ಕದಲ್ಲಿ ಹಾಕೋಣದು. ಮುಗೀತ್ರಿ ಎರಡನೇದು. ಇದು ಫುಲ್ ಮಾಡ್ತಾಯಿದಾರೆ ನೋಡ್ರಿ. ಒಟ್ಟು ಒಂದು 6 ಗಾಡಿ ಹೇಳಿದಾರೆ ಇವರು. ನೋಡೋಣ ಎಷ್ಟಾಗುತ್ತೆ ಏನೋ ಗೊತ್ತಿಲ್ಲ. ಒಂದು 6 ಗಾಡಿ ಏನೋ ಬರ್ತಾವಂತ ಸರ್ ಹೇಳಿದ್ರು, ಇಂಜಿನಿಯರ್ ಸರ್. ಆಯ್ತು ಅಂತಂದೆ. ನಮ್ಮ ಗಾಡಿ ಹಿಂಗೆ ಕಾಣತ್ತೆ ನೋಡ್ರಿ ಅಲ್ಲಿಂದ ಮಿಲ್ಲರ್. ಇದು ಫುಟ್ಟಿಂಗ್ ನೋಡ್ರಿ, ಯಾವ ಥರ ಕಾಂಕ್ರೀಟ್ ಹಾಕ್ಯಾರ ನೋಡ್ರಿ. ಯಾವ್ದೇ ಕಾಲಕ್ಕೆ ಕೆಡಬಾರ್ದು, ಅಂದರೆ ಗಟ್ಟಿ ಉಳಿಬೇಕಂತ ಚೆನ್ನಾಗಿ ಮಾಡಿದ್ರು ಕೆಲಸ. ಅಂದ್ರೆ ದೊಡ್ಡ ಬಿಲ್ಡಿಂಗು ಮತ್ತು ಈ ಥರ ಎಲ್ಲ ಹಾಕ್ಯಾರ, ಗೌರ್ಮೆಂಟಿನ ಕೆಲಸ ಇವು. ಈ ಥರ ಫಿನಿಶಿಂಗ್ ಈ ಥರ ಆಗೈತೆ ನೋಡ್ರಿ. ಮೊದ್ಲು ಹಾಕಿದ್ರಲ್ಲ ಅದು ಫಿನಿಶಿಂಗ್ ಇದು. ನೆಕ್ಸ್ಟ್ ಇದು ಎರಡನೇದು, ಇದು ಫುಲ್ ಮುಗ್ದೈತಿ ನೋಡ್ರಿ. ಈ ಥರ ಕಾಣುತ್ತೆ ಎರಡು ಫುಲ್ ಫಿನಿಶಿಂಗ್ ಆಗ್ಯಾವ. ನಿನ್ನೆ ಸವಣೂರಿಗೆ ಹೋಗಿದ್ನಲ್ಲ, ಅಲ್ಲಿ ಇದನ್ನ ಮಾಡೋಕ್ಕಾಗಲಿಲ್ಲ, ಭಾಳ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಸವಣೂರು ಖಾರಕ್ಕೆ ಫೇಮಸ್ಸು. ಖಾರ ಅಂದರೆ ಈ ಗೊತ್ತಾಗತ್ತೆ ನಮ್ಮ ಕಡೆದಾರಲ್ಲಿ ಎಲ್ಲರಿಗೆ. ಈ ದಾಣಿ ಅಂತಾರಲ್ಲ, ಖಾರ ದಾಣಿ, ಅದು ಮಂಡಕ್ಕಿಗೆಲ್ಲ ಹಾಕಂತ ತಿಂತಾರಲ್ಲ ದಾಣಿಗೆ, ಅದಕ್ಕೆ ಫೇಮಸ್. ಅದ್ರ ಬಗ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ಬೈಕ್ ಇದ್ದಿಲ್ಲ, ಅಲ್ಲೆಲ್ಲ ಹೋಗೋಣ ಅಂದ್ಕೊಂಡಿದ್ದೆ. ಇಂಜಿನಿಯರ್ ಬೈಕ್ ಇದೆ, ಅವ್ರೇನು ಕೊಡಲಿಲ್ಲ, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಮಾಡ್ತೀನಿ. ಮತ್ತು ಹುಣಸೆ ಮರ, ದೊಡ್ಡ ಹುಣಸೆ ಮರನೂ ಫೇಮಸ್ ಇಲ್ಲಿ. ಹುಣಸೆ ಮರ, ದೊಡ್ಡ ಹುಣಸೆ ಮರ ಅಂತಲೂ ಹೆಸರೈತಿ. ಅವೆಲ್ಲ ಭಾಳ ಫೇಮಸ್ ಸವಣೂರಲ್ಲಿ ಖಾರದ್ದು ಅದ್ರದ್ದೆಲ್ಲ. ಅದೆಲ್ಲ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಆದಷ್ಟು ಮಾಡಿ ಹಾಕ್ತೀನಿ ಅಲ್ಲಿ ಸವಣೂರಿಗೆ ಹೋದಾಗ. ನಿನ್ನೆದು ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸ ಅಂತ ಮತ್ತೆ ಹೋದೆ ನಾನು, ಹಂಗಾಗಿ ಮಾಡೋಕ್ಕಾಗಲಿಲ್ಲ ಎಲ್ಲ ಅದನ್ನ. ಆಮೇಲೆ ಬೈಕು ಸಿಗಲಿಲ್ಲ ಟೈಮಿಗೆ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಓಕೆ ಫ್ರೆಂಡ್ಸ್, ನಂದು ಇದೇ ಥರ ವಿಡಿಯೋ ಬರ್ತಾ ಇರ್ತದೆ. ನಿಮ್ಮ ಸಪೋರ್ಟ್ ಎಲ್ಲರೂ ಬೇಕು. ಆದಷ್ಟು ಲೈಕ್ ಕಮೆಂಟ್ಸ್ ಮಾಡಿ, ಮತ್ತು ನನ್ನ ಕಮೆಂಟಲ್ಲಿ ಬೇಕಾದ್ರೆ ತಿಳಿಸಿ ಯಾವ ಥರ ವಿಡಿಯೋ ಮಾಡಬೇಕು, ನಾನು ಮಾಡೋದು ಸರಿ ಐತೋ ಇಲ್ವಾ, ವಾಯ್ಸ್ ಎಲ್ಲ ಕರೆಕ್ಟ್ ಐತೋ ಇಲ್ಲ ಅಂತ ನಿಮ್ಮ ಸಜೆಷನ್ ಬೇಕು. ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಮಾಡಿರಿ ನೋಡಿರಿ. ಇದು ಇವತ್ತಿನ ಕೆಲಸ ಮುಗೀತು. ಇನ್ನೇನು ಪಂಪ್ ಓಪನ್ ಮಾಡ್ತಾಯಿದ್ದಾರೆ, ಎಲ್ಲ ವಾಶ್ ಮಾಡ್ಕೊಳಕ್ಕೆ ಪೈಪ್ ಉಚ್ಕೊಳತ್ತಾರ ನೋಡ್ರಿ. ಈ ಥರ ಪೈಪೆಲ್ಲ ಅರ್ಧ ತೆಗ್ದಿದ್ದಾರೆ ಆಲ್ರೆಡಿ, ಇನ್ನೊಂದು ಅರ್ಧ ಇದಾವೆ ನೋಡ್ರಿ. ಈ ಥರ ಬೀಳುತ್ತೆ, ಅದ್ರಲ್ಲಿ ಸ್ವಲ್ಪ ಮಾಲ್ ಇರ್ತೈತಿ, ಅದೆಲ್ಲ ಬೀಳುತ್ತೆ. ಇದು ಆಫರ್ ಅಂತಾರೆ, ಆಫರಿನ ಮಾಲ್ ಬೀಳ್ತಾ ಇರುತ್ತೆ ಕೆಳಗೆ. ಇದಾಗತ್ತೆ ನೆಕ್ಸ್ಟ್ ಬೀಳುತ್ತಲ್ಲ, ಕ್ಲಿಯರ್ ಮಾಡ್ಕೊಂಡು ವಾಟ್ರ್ ಹಿಡಿತಾರೆ, ವಾಟ್ರ್ ಹಿಡ್ಕೊಂಡು ವಾಶ್ ಮಾಡ್ಕೊಂಡು ಹೋಗೋದು. ಇವತ್ತಿನ ವಿಡಿಯೋ ಇಷ್ಟಿತ್ತು ನೋಡ್ರಿ. ಹೋಗ್ತಾ ಇದೆ ನೋಡ್ರಿ, ಗಾಡಿ ಹೋಗ್ತಾ ಇದೆ. ನಾನು ಮುಂದೆ ಹೋಗಿ ಹತ್ತೇನೆ ಗಾಡ್ಯಾಗ.
ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ ಚಾನಲ್ನ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಓಕೆ, ಎಲ್ರಿಗೂ ಬಾಯ್.